ಆ್ಯಂಡ್ ಬಂದ್ಕಾಸು ಎಲ್ಲ ಪ್ಯಾಕಿಂಗ್ ಆಯ್ತು ನಿಮ್ಮ ತಲೆ ಮನೆಗೆ ಬಂದ್ಕಾಸು ಐತೆ, ಪ್ಯಾಕಿಂಗ್ ಐತೆ, ಈ ವಿಧಂಗ ಬರ್ತದೆ. ಆ್ಯಂಡ್ ಫೋಟೋలో నువ్వు ಹೆಂಗೈತೆ ನೋಡ್ತಿರೋ ಗಾರ್ಮೆಂಟ್ ಬಿ ಸೇಮ್ ಹಂಗೆ ಆಯ್ತಿದ್ದು ಡಿಟ್ಟೋ ಡಿಟ್ ಬರ್ತದೆ. ನೋಡ್ತಾ ಇದ್ರ ನೋಡಿ. ನೆಕ್ಸ್ಟ್ ಆರ್ಟಿಲ್ಗಳು ನಮಗೆ ದುಪಟ್ಟ ಕಲೆಕ್ಷನ್ ಎಷ್ಟು ವೆರೈಟಿ ಕೊಟ್ಟಾರೆ ನಮಗೆ ಎಲ್ಲ ಬಂದ್ಕಾಸು. ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ಎಲ್ಲ ಬಂದ್ಕಾಸು ನಮಗೆ ಟೋನ್ಸ್ ವರ್ಕ್ ಬರ್ತದೆ, ಸೀಕ್ವೆನ್ಸ್ ವರ್ಕ್ ಇದೆ ಎಲ್ಲ ಬಂದ್ಕಾಸು ಐತೆ ನಮಗೆ ಕಾಟನ್లో ಬರ್ತದೆ. ದುಪಟ್ಟ ಬೈ ನಮಗೆ ಕಲರ್ ಚಾರ್ಟ್ ಕೊಟ್ಟಾರೆ, ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ದುಪಟ್ಟಲ್ಲಿ. ನೋಡ್ತಾ ಇದ್ರಲ್ಲ ಬೋರ್ಡರ್ ಕಲೆಕ್ಷನ್ಲಾಗೆ ನೋಡಿ ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಹ್ಯಾಂಡ್ ಒಳ್ಳೆ ಒಳ್ಳೆ ಫ್ಲವರ್ ಡಿಸೈನ್ ಕೊಟ್ಟಾರ. ನೋಡ್ತಾ ಇದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನಾಗೆ ಕೆಲವೇ ನಮಗೆ ಬೋರ್ಡರ್ ತಲೆ ಡಿಸೈನ್ ಕೊಟ್ಟಾರ ನೋಡಿ. ಕಾಟನ್ ಬಂತ ಎಲ್ಲ ಸಮ್ಮರ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ ಪ್ಯಾಟರ್ನ್ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಕ್ಲಾತ್ಲೆ ಬಂದ ಕಾಸಿ ಮ್ಯಾಗ ಎಲ್ಲ ಬಂದ ಕಾಸಿ ನಮಗೆ ನೆಟ್ಟು ಬರ್ತದೆ. ಸ್ಯಾಂಪಲ್ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಾ ಇದ್ರಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಕರ್ನಾಟಕ ಅವರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಸವಾಲಿಯ ಸಿಲ್ಕ್ ಮಿಲ್ಸ್. ನಿಮ್ಗೆ ಎಲ್ಲರಿಗೂ ಸ್ವಾಗತ ಇದ್ದೀನಿ. ಸೂರತ್ಲ the biggest manufacturing ಐತೆ ಅಜಿತ್ ಜೋನ್, ನಿಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ಇವತ್ತು ನಮ್ಮ ಕಲೆಕ್ಷನ್ ನಾವು ಮಾತಾಡ್ತೀವಲ್ಲ, ಪಾಕಿಸ್ತಾನ್ ಸೂಟ್ಲು ಆ್ಯಂಡ್ ಪಂಜಾಬ್ ಸೂಟ್ಲು ಆ್ಯಂಡ್ ಡ್ರೆಸ್ ಮೆಟೀರಿಯಲ್ ಸೂಟ್ಲು ಇವಾಗ ನಾನೆಲ್ಲ ನಿಮಗೆ ನೋಡಿಸ್ತೀನಿ. ಯಾಕಂದರೆ ಇವಾಗ ಸಮ್ಮರ್ ಕಲೆಕ್ಷನ್ ಬಂತೆ ನಮ್ಮ ಅಜಿತ್ ಜೋನ್ಗೆ. ನಿಮಗೆ ಯಾಕೆ ತಗೊಂಡು ಬಂದಾರ ನೀವು ನೋಡ್ತಾ ಇದ್ದೀರಲ್ಲ ಸ್ಯಾಂಪಲ್ ಕಲೆಕ್ಷನ್ನು. ಒಂದು ಕಲರ್ ಐತೆ ನಿಮಗೆ ಎಲ್ಲಿ ಕಾಣಿಸ್ತಿಲ್ಲ. ಯಾಕಂದರೆ ಇಲ್ಲಿ ಒಂದು 100 ಕಲರ್ ಯಾವ 14 ಕಲರ್ ಎಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಅಜಿತ್ ಜೋನ್ಗೆ. ನಮ್ಮ ಸ್ಯಾಂಪಲ್ ಇವಾಗ ಕಲೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿರಿ, ಇಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. 199 ರೇಟ್ ಸ್ಟಾರ್ಟ್ ಐತೆ ಫ್ರೆಂಡ್ಸ್. ನಾನು ಕೇಳ್ತಿದ್ದೀನಲ್ಲ, ನೀವು ಆನ್ಲೈನ್ ಪರ್ಚೇಸ್ ಮಾಡ್ತೀರಾ ಆಯ್ತಾ, ಆನ್ಲೈನ್ ಪರ್ಚೇಸ್ ಭೀ ನಿಮಗೆ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಆ್ಯಂಡ್ ಕಲರ್ ಚಾರ್ಟ್ನ ನೋಡ್ತಾ ಇದ್ರಲ್ಲ, ಕಾಟನ್ಲಾಗೆ ರಿಯೋನ್ ಫ್ಯಾಬ್ರಿಕ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಮ್ಯಾಗ ಬಂದಾಗ ನಿಮಗೆ ಎಲ್ಲ ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ. ನೋಡ್ತಾ ಇದ್ರಲ್ಲ ನೋಡಿ, ಎಲ್ಲೋ ಬಂದಾಗ ಫಿನಿಶಿಂಗ್ ದಾರ ಕೊಟ್ಟು ಬಿಡ್ತದೆ. ಆ್ಯಂಡ್ ಎಲ್ಲಾದ್ಮೇಲೆ ಅಜಿತ್ ಜೋನ್ ಟ್ಯಾಗ್ ಇರ್ತದೆ, ಕಂಪಲ್ಸರಿ ಇರ್ತದೆ. ಯಾಕಂದರೆ ಇದು ನಮ್ಮ ಒಂದು ಬ್ರ್ಯಾಂಡ್ ಕಲೆಕ್ಷನ್ ಐತೆ. ಅಜಿತ್ ಜೋನ್ಗೆ ನೀವು ಒಂದು ಬಾರಿ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಯಾರಿಗೇನೋ ಮನೆಗೆ ಕುಂತಿ ಕಾಸಿ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂತೀರ, ಕನೆಕ್ಟ್ ಐತೆ ಅನ್ನೋ ಅಜಿತ್ ಜೋನ್ಗೆ. ನಾನು ಕೇಳ್ತೀನಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಸಾಡಿಕ್ ಸೆಕ್ಷನ್ಲಾಗೆ ಇಲ್ಲಿರ್ಕೆ ಮನ ಲೆಗ್ಗಿಸ್ ದುಪಟ್ಟ ಇಲ್ಲ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ಗೆ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೆಕ್ಸ್ಟ್ ಆ್ಯಕ್ಟಿಲ್ ಒಂಚೂರು ನೀವು ನೋಡ್ತಾ ಇದ್ರಲ್ಲ ನೋಡ್ರಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಕಾಟನ್ನಾಗೂ ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ 199 ಸೇ ರೇಟ್ ಸ್ಟಾರ್ಟ್ ಐತೆ, ಓನ್ಲಿ 199 ಸೇ ರೇಟ್ ಸ್ಟಾರ್ಟ್ ಐತದೆ. ಆ್ಯಂಡ್ ಎಲ್ಲ ಬಂದ್ಗಾಸ್ ನಮ್ಮ ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ ನೋಡಿ. ಗ್ಯಾರಂಟಿ ತೋ ಸಾಕು ಕೇಳ್ತಿದೆ ಅಜಿತ್ ಜೋನ್ಗೆ. ನಂಗೆ ಕೇಳಿದಲ್ಲ, ಇಲ್ಲಿ ಪ್ಯಾಟರ್ನು ಹೆಂಗಾಯ್ತು ನೋಡ್ತಿರೋ, ನಿಮ್ಮ ಮನೆಗೆ ನೀವು ಮಾಲ್ ಬರ್ತದೆ, ಪರ್ಚೇಸ್ ಮಾಡಬೇಕು ಆನ್ಲೈನಾಗೆ ಹೌದು ಭೀ ಇರ್ತದೆ. ಸ್ಕೀಮ್ ಯಾವ್ದು ನಿಮಗೆ ನಂಬರ್ ಕಾಣಿಸ್ತದೋ ಆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರದ್ದೇ, ಅವರೆಲ್ಲ ನಿಮಗೆ ವಿವರ ಎಲ್ಲ ನಿಮಗೆ ಕನ್ನಡದಲ್ಲೇ ಕೇಳ್ತಾರೆ. ನಿಮಗೆ ಹಿಂದಿ ಬರ್ತಿಲ್ಲ ಅನ್ಕೋ, ಇಲ್ಲಿ ಅಜಿತ್ ಜೋನ್ಗೆ ಕನ್ನಡ ಭೀ ಇದೆ, ಕನ್ನಡ ಇದೆ, ಮಲಯಾಳಂ ಐತೆ, ತೆಲುಗು ಇದೆ, ಮರಾಠಿ ಐತೆ, ಇಲ್ಲ ಹಿಂದಿ ಐತೆ, ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ಓನ್ಲಿ ಅಜಿತ್ ಜೋನ್. ಸೊ ಸೂರತ್ ಸ್ಟೇಷನ್ಗೆ ಇಲ್ಲಿ ಬರೋಕ್ಕೆ ನಿಮಗೆ ದಿಕ್ಕತ್ ಆಗ್ತದಾ, ಇಲ್ಲಿಗೆ ತಕ್ಲೀಫ್ ಆಗ್ತದೆ ಅಂದರೆ ಸ್ಕ್ರೀನ್ ಮೇಲೆ ಯಾವ್ದು ನಿಮ್ಗೆ ನಂಬರ್ ಕಾಣಿಸ್ತದೋ ಆ ನಂಬರ್ ಕಾಲ್ ಮಾಡ್ತೆ, ಇಲ್ಲ ವ್ಯೂವರ್ ನಿಮಗೆ ಅವರೇ ಕೇಳ್ತಾರೆ. ಆ್ಯಂಡ್ ಸೂರತ್ ಸ್ಟೇಷನ್ಗೆ ಇಲ್ಲಿ ಬರೋಕ್ಕೆ ಕೇವಲ ಓನ್ಲಿ 3 ಕಿಲೋಮೀಟರ್ ಐತೆ. 3 ಕಿಲೋಮೀಟರ್ ಸಾರೋಲಿ ರಾಜ್ ಟೆಕ್ಸ್ಟೈಲ್ ಟವರ್ B block 7th ಫ್ಲೋರ್ನ ಬರುತ್ತೆ. ನೀವು ಇಲ್ಲಿ ಅಜಿತ್ ಝೋನ್ಗೆ ನಿಮಗೆ ಪರ್ಚೇಸ್ ಮಾಡಬೇಕು. ಇನ್ನೇನು ನಾನು ನೆಕ್ಸ್ಟ್ ಐಟಮ್ ಒಂಚೂರು ಮಾತಾಡ್ತೀವಲ್ಲ, ಎಷ್ಟು ಹೊಸ ಕಲೆಕ್ಷನ್ ತಗೊಂಡು ಬಂದಾರ ನೋಡ್ತಾ ಇದ್ರಲ್ಲ ನೋಡಿ. ಎಲ್ಲ ಬಂದ್ಗ ಸಹಿತ ನಮಗೆ ಕಾಟನ್ಲು ಬರ್ತದೆ. ದುಪಟ್ಟ ಬೈ ನಮಗೆ ಕಲರ್ ಚಾರ್ಟ್ ಕೊಟ್ಟಾರೆ, ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ದುಪಟ್ಟಲ್ಲಿ. ನೋಡ್ತಾ ಇದ್ರಲ್ಲ ಬೋರ್ಡರ್ ಕಲೆಕ್ಷನ್ಲಾಗೆ ನೋಡಿ, ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಹ್ಯಾಂಡ್ ಒಳ್ಳೆ ಒಳ್ಳೆ ಫ್ಲವರ್ ಡಿಸೈನ್ ಕೊಟ್ಟಾರ. ನೋಡ್ತಾ ಇದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನಾಗೆ. ಕೆಳಗೆ ಭೀ ನಮಗೆ ಬೋರ್ಡರ್ ತಲೆ ಡಿಸೈನ್ ಕೊಟ್ಟಾರ ನೋಡಿ, ಕೆಳಗೆ ಬೋರ್ಡರ್ಲೇ ಡಿಸೈನ್ ಕೊಟ್ಟಾರ. ಆ್ಯಂಡ್ ದುಪಟ್ಟ ಹ್ಯಾಂಡ್ ಸೂಟ್ ಬರ್ತದೆ. ಆ್ಯಂಡ್ ಬೋಟನ್ ಕಲೆಕ್ಷನ್ ಭೀ ಬರ್ತದೆ. ಯಾರು ಐತೆ ಬಿಸ್ನೆಸ್ ಮನೆ ಕುಂದಿ ಕಾಸಿ ಇಲ್ಲಿರ್ಕೆ ಮನೆಗೆ ಯಾ ಶಾಪ್ದಲ್ಲಿ ಇರ್ಕಾಸಿ ನಿಮಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನೀವು ಒಂದು ಬಾರಿ ಅಜಿತ್ ಝೋನ್ಗೆ ಕನೆಕ್ಟ್ ಐತೆ, ಆಲ್ ವೆರೈಟಿ ನಿಮಗೆ ಸಿಗಿಬಿಡ್ತದೆ. ನೆಕ್ಸ್ಟ್ ಐಟಮ್ ಒಂಚೂರು ಮಾತಾಡ್ತೀವಿ ಫೋಟೋ ಕಲೆಕ್ಷನ್ಲಾಗೆ ನೋಡ್ರಿ. ಆ್ಯಂಡ್ ಬಂದ ಕಾಸು ಎಲ್ಲ ಪ್ಯಾಕಿಂಗ್ ಐತೆ ನಿಮ್ಮ ತಲೆ ಮನೆಗೆ ಬಂದ ಕಾಸು ಐತೆ, ಪ್ಯಾಕಿಂಗ್ ಐತೆ, ಈ ವಿಧಕ್ಕೆ ಬರ್ತದೆ. ಆ್ಯಂಡ್ ಫೋಟೋಲ್ಲ ನೀವು ಹೆಂಗೈತೆ ನೋಡ್ತಿರೋ ಗಾರ್ಮೆಂಟ್ ಬಿ ಸೇಮ್ ಹಂಗೆ ಆಯ್ತಿದ್ದು ಡಿಟ್ಟೋ ಡಿಟ್ ಬರ್ತದೆ. ನೋಡ್ತಾ ಇದ್ರ ನೋಡಿ, ಇದು ಒಂದು ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಲೈವ್ ಬೇಸ್ ನೋಡ್ತಾ ಇದ್ರಲ್ಲ ನೋಡಿ. ಡಿಫ್ರೆಂಟ್ ಚಾರ್ಟ್ ಕಲರ್ ಚಾರ್ಟ್ ನೀವು ನೋಡ್ತಾ ಇದ್ರಲ್ಲ, ಲೈಟ್ ಕಲರ್ ಡಾರ್ಕ್ ಕಲರ್ ಎಲ್ಲ ನಿಮಗೆ ಸಿಕ್ಬಿಡ್ತದೆ ಓನ್ಲಿ ಅಜಿತ್ ಝೋನ್ಲಾಗೆ. ಫ್ರೆಂಡ್ಸ್, ಇಲ್ಲ ಕಲೆಕ್ಷನ್ ಒಂದು ಸೂಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ದಾರಲ್ಲ, ಬಟ್ಟೆ ಕಲೆಕ್ಷನ್ಲಾಗೆ. ಇಲ್ಲಿ ಸಾಡಿ ಸೆಕ್ಷನ್ ಭೀ ಐತೆ, ಸಾಡಿ ಭೀ ನಮಗೆ ಎಲ್ಲ ವೀಡಿಯೋ ನಾನೇ ಇದೆ, ವೀಡಿಯೋ ನೀವು ನೋಡಿಸ್ತಾನೆ ಇರ್ತೀನಿ. ನೆಕ್ಸ್ಟ್ ಏರ್ಟೆಲ್ ಒಂಚೂರು ಮಾತಾಡ್ತೀವಿ ಅಲ್ಲ ನೋಡಿ. ನೆಕ್ಸ್ಟ್ ಏರ್ಟೆಲ್ಗಳು ನಮಗೆ ದುಪಟ್ಟ ಕಲೆಕ್ಷನ್ ಎಷ್ಟು ವೆರೈಟಿ ಕೊಟ್ಟಾರೆ ನಮಗೆ ಎಲ್ಲ ಬಂದ್ಗಾಸೆ. ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ಎಲ್ಲ ಬಂದ್ಗಾಸೆ ನಮಗೆ ಟೋನ್ಸ್ ವರ್ಕು ಬರ್ತದೆ, ಸೀಕ್ವೆನ್ಸ್ ವರ್ಕ್ ಐತೆ ನೋಡಿ, ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ, ಹ್ಯಾಂಡ್ ವರ್ಕಿಂದ ಕೊಟ್ಟಾರ. ದುಪಟ್ಟ ನೋಡ್ತಾ ಇರೋ ಕಲರ್ ಚಾರ್ಟ್ಲಾಗೆ ನೋಡಿ ಎಷ್ಟು ಬೇಸ ಕೊಟ್ಟಾರ. ದುಪಟ್ಟ ಎಲ್ಲ ಬಂದ್ಗಾಸೆ ನಮಗೆ ರೆಡ್ ಕಲರ್ ಬರ್ತದೆ, ಇಲ್ಲ ಲಾಲ್ ಕಲರ್ ನೋಡಿ. ಆ್ಯಂಡ್ ಬೋರ್ಡರ್ ಚಾರ್ಟಿಂಗ್ ನೋಡ್ತದೆ, ಬೋರ್ಡರ್ ಚಾರ್ಟ್ ಭೀ ನಮಗೆ ಕಲರ್ ಚಾರ್ಟ್ಲಾಗ ಕೊಟ್ಟಾರ, ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಆ್ಯಂಡ್ ಬೇಸ ಕಲೆಕ್ಷನ್ ಇಲ್ಲಿ ಅಜಿತ್ ಝೋನ್ಗಳು ನಿಮಗೆಲ್ಲ ಪ್ರೊವೈಡ್ ಮಾಡ್ತಾರೆ ಫ್ರೆಂಡ್ಸ್. ನಾನು ಕೇಳ್ತಿದ್ದಲ್ಲ, ಇಲ್ಲ ಆಲ್ ವೆರೈಟಿ ನಿಮಗೆಲ್ಲ ಸಿಕ್ಬಿಡ್ತದೆ. ನೆಕ್ಸ್ಟ್ ಲಾಸ್ಟ್ ಐಟಮ್ ಒಂಚೂರು ಮಾತಾಡ್ತೀವಲ್ಲ ನೋಡಿ, ಕಾಟನ್ನು ಕೊಟ್ಟಾರ ಸಮ್ಮರ್ ಕಲೆಕ್ಷನ್ಲಾಗೆ ನೋಡಿ. ಕಾಟನ್ನು ಬಂತು ಎಲ್ಲ ಸಮ್ಮರ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲಿ ಪ್ಯಾಟರ್ನ್ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಕ್ಲಾತ್ಲಾಗ ಬಂದ ಕಾಸಿ ಮ್ಯಾಗೆಲ್ಲ ಬಂದ ಕಾಸಿ ನಮಗೆ ನೆಟ್ಟು ಬರ್ತದೆ, ಎಲ್ಲ ಮ್ಯಾಗ ನೆಟ್ಟು ಬರ್ತದೆ. ಆ್ಯಂಡ್ ಕೆಳಗೆ ಬೋರ್ಡರ್ ಭೀ ನೋಡ್ತಾ ಇದ್ರಲ್ಲ, ಕೆಳಗೆ ಬೋರ್ಡರ್ ಐತೆ, ಇಲ್ಲ ನಮಗೆ ಬೋರ್ಡರ್ ಕೊಟ್ಟಾರ ಹಿಂಗೆ ಈ ವಿಧ ನೋಡಿ. ಕಲರ್ ಚಾರ್ಟ್ಲಾಗೆ ಲೈಟ್ ಕಲರ್ ಡಾರ್ಕ್ ಕಲರ್ ಎಲ್ಲಿಗೆ ನಿಮಗೆ ಇಲ್ಲಿ ಸಿಕ್ಕಿಬಿಡ್ತದೆ. ಆ್ಯಂಡ್ ಇವ್ರಿಗೆ ಸ್ಯಾಂಪಲ್ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ಯಾಂಪಲ್ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಾ ಇದ್ರಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಸೀಕ್ವೆನ್ಸ್ ವರ್ಕ್ ಐತೆ ನೀವು ನೋಡ್ತೀರಲ್ಲ, ಏವಿ ಕೆಟ್ಲಾಗ್ ಐತೆ ನೋಡಿ, ಏವಿ ಕೆಟ್ಲಾಗ್ ಐತೆ ನಮಗೆ ಇಲ್ಲಿ ಸಿಕ್ಕಿಬಿಡ್ತದೆ. ಇಲ್ಲೇ ಬಂದ್ಗಾಸೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ 199 ರೇಟ್ ಸ್ಟಾರ್ಟ್ ಐತೆ. ಅಜಿತ್ ಝೋನ್ಗೆ ನಿಮಗೆ ಪ್ರೊವೈಡ್ ಮಾಡೋದು ಫ್ರೆಂಡ್ಸ್. ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನಾನು ಕೇಳಿದಲ್ಲ, ಈಗ ದುಪಟ್ಟ ಚಾರ್ಟ್ ಭೀ ನಮಗೆ ಇಲ್ಲಿ ಬರ್ತದೆ ನೋಡಿ. ದುಪಟ್ಟ ಭೀ ನಮಗೆ ಏವಿ ದುಪಟ್ಟ ಭೀ ಕೊಟ್ಟಾರೆ ನಮಗೆ. ಇಲ್ಲಿ ನೋಡ್ತಾ ಇದ್ರಲ್ಲ ದುಪಟ್ಟ ಭೀ ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ನೋಡಿ ಬೋರ್ಡರ್ಗೆ ನೋಡಿ. ಇಷ್ಟು ಚಲೋ ಕಲೆಕ್ಷನ್ ಕೊಟ್ಟಾರೆ ಓನ್ಲಿ ಅಜಿತ್ ಝೋನ್ಗೆ. ಯಾರೈತೆ ಅಜಿತ್ ಕನೆಕ್ಟ್ ಐತೆ ಅವ್ರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಯಾವ ನಿಮ್ಮ ನಂಬರ್ ಕಾಣಿಸ್ತದೋ ಆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರಿಗೆ. ನೆಕ್ಸ್ಟ್ ವಿಡಿಯೋ ನಾನು ಮತ್ತೆ ಮಾಡ್ತೀವಿ. ಕನ್ನಡವಾರ ಎಲ್ಲರಿಗೆ ನಮಸ್ಕಾರ.